ಏನು ರೇಟ್ ಅಣ್ಣ ಇವು?
ಅಣ್ಣ ಹದಿನೇಳು ಸಾವಿರ.
ಹದಿನೇಳು ಸಾವಿರ. ಏನು ರೇಟ್ ಬಿಡ್ತೀಯಾ?
ಹಾಂ, ಒಂದು ಹದಿನೈದುವರೆ ಸುಮಾರಿಗೆ ಒಟ್ಟಿಗೆ ಬಂದ್ರೆ ಬಿಟ್ಟು.
ಬಿಡ್ತಾರೆ ಹದಿನೈದುವರೆ. ಯಾವ ಊರು?
ನಮ್ಮದು ದೊಡ್ಡಬಳ್ಳಾಪುರದ ಹತ್ರ ಹೊಸಳ್ಳಿ,
ಬಳ್ಳಾಪುರ, ಹೊಸಳ್ಳಿ. ಇದು ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಎಲ್ಲ ತಂದವ್ರ ಲಾಟ್ಗಳು, ಯಜಮಾನರು.
ಬಿಸಿ ಬಿಸಿ ಸಂತ ಬಂದಿಲ್ಲ, ಬಿಸಿ ಇದೆ.
ಎಲ್ಲ ಮಧುರ ಕಡೆ ಎಲ್ಲ ಕಿರ್ಗಾವಳು
ಅಣ್ಣ.
ಸಖತ್ತಾಗಿವೆ ಎಲ್ಲ ಮೊಟ್ ಮೊಟ್ ಮರಿಗಳು. ಅದು ಮಾಗಡಿ ಸಂತೆ, ಅದು ಹತ್ತು ಕಡೆ ಇರುತ್ತೆ. ಕೋಟೆ ಒಳಗೇನೆ ಇದು ಸಪ್ರೇಟ್ ಹಾಕೊಂಡ್ಬಿಡ್ತಾರೆ ಎಲ್ಲ, ಅಲ್ಲಲ್ಲೇ ಸುತ್ತೊಡಿತಾವೆ ನೋಡಿ.
ಹ್ಞೂ, ಇದೆ ನಂಬರ್. ಹ್ಞೂ ಅಣ್ಣ.
ಇದು ಮಾಗಡಿ ಕೋಟೆ. ಏನಣ್ಣ ರೇಟು?
ಹಾಂ ಹಾಂ ಅಣ್ಣ.
ಫೋನಲ್ಲಿ ಮಾತಾಡ್ತಾರೆ. ಏನಣ್ಣ ಏಳುವರೆ ಎಂಟೂವರೆ ಹೇಳ್ತೀರಾ? ಓ, ಸೈಜ್ಗಳ ಮೇಲೆ.
ಸೈಜ್ ಮೇಲೆ ಡಿಪೆಂಡ್ ಅಣ್ಣ ಮರಿ.
ಹಾಂ, ಕಿರ್ಗಾವಲಿಂದ ತಂದಿದ್ದೀರಾ?
ಹೌದು ಅಣ್ಣ, ಮಳವಳ್ಳಿಯವರು ನಾವು.
ಹಾಂ, ತಮ್ಮ ಹೆಸರು?
ಅಣ್ಣ ಗಿರೀಶ್ ಅಂತೇಳಿ.
ಗಿರೀಶ್. ತಮ್ಮ ನಂಬರ್ ಕೊಡ್ತೀರಾ?
ಅಣ್ಣ double nine seven two eight one four six seven six ಅಣ್ಣ.
Double nine seven two eight one four six seven six. ನೋಡಿ, ಮರಿಗಳು ಸಿಗ್ತವೆ, ಎಲ್ಲ ಸೈಜ್ ಮರಿ ಸಿಗ್ತವೆ. ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಕ್ವಾಂಟಿಟಿ ರೇಟ್ ಕಮ್ಮಿ ಆಗ್ತೀರಾ.
ಕಮ್ಮಿ ಇರ್ತವೆ ಆ ಥರ ಅಣ್ಣ, ಮರಿದಂಗೆ ವ್ಯಾಪಾರ.
ಹ್ಞೂ, ಓ ಮರಿ ಮೇಲೆ ವ್ಯಾಪಾರ.
ಹಾಂ ಅಣ್ಣ.
ಓಕೆ ಅಣ್ಣ. ಎಲ್ಲ ಉಂಡೆ ಉಂಡೆ ಮಾಡಿಟ್ಕೊಂಡವ್ರು ಇಲ್ಲಿ ಜನ. ಐವತ್ನಾಲ್ಕು ಸಾವಿರದ ನಾನ್ನೂರು. ನಲವತ್ತು. ಏನು ರೇಟ್ ಅಣ್ಣ ತಲೆ?
ಅಲ್ಲಣ್ಣ ಏಳುವರೆ ಹೇಳ್ತೀವಿ.
ಏಳುವರೆ ಹೇಳ್ತೀವಿ. ಯಾವೂರು?
ಮಧುಗಿರಿ ಅಣ್ಣ.
ಮಧುಗಿರಿ. ವ್ಯಾಪಾರ ನಡೀತಾ ಇದೆ, ವ್ಯಾಪಾರ ಮಾಡಿ ಮಾಡಿ.
ಇಲ್ಲ ಇಲ್ಲ, ಹಿಡ್ಕೊಳ್ಳಿ ಇವನ್ನ, ಹಿಡ್ಕೊಳ್ಳಿ, ಯೂಟ್ಯೂಬ್ಗೆ ಹಾಕಿ ಇವನ್ನ.
ಅವ್ನು ವ್ಯಾಪಾರ ಮಾಡ್ತಾರೆ, ಬೇಡ, ಆಮೇಲೆ ಬರೋಣ. ಹಾಂ, ಇದು ಹಾಂ ಇದು ಹಾಂ
ಮೂವತ್ತು ಕುರಿ ಮಡಗಿವ್ನಿ.
ಎಲೆ ಹೇಳೋದ್ ಕೇಳ, ನೂರು ರೂಪಾಯಿ ಎಲ್ಲ ಹಣ್ಣು ಕೇಳ್ತಾ ಇಲ್ಲ ನಾನು.
ನೀನ್ ಒಬ್ನೇ ಏ ನಮ್ಗೆ ಅವೆಲ್ಲ ಹರಿಕತೆ ಬೇಡ.
ಯಾವರನ ಯಾವರನ ಹೇಳಿಲ್ಲ, ರಾಗಿರ ಬೆಲೆಗೆ ಇಟ್ಕೊಂಡು ಹೋಗೋಣ ಅಂತಿರೋದು.
ವ್ಯಾಪಾರ ಅಂದ್ಮೇಲೆ ಐನೂರು ರೂಪಾಯಿ ಸೋಲ್ಬೇಕು, ಇಲ್ಲ ಐನೂರು ರೂಪಾಯಿ ಬಿಡ್ಬೇಕು.
ಹತ್ತೊಂಬತ್ತುವರೆ.
ಇವ್ರು ಹೇಳಿದ ಜನಗೆ ಹಾಕಕ್ ಅಂದ್ರೆ ಮೂರ್ ಸರಿ ದುಡ್ಡು ಕೊಟ್ಟಿವಿ ಲೌಡಿಕೆ ಬಾಲು.
ನನ್ಗೆಲ್ಲ ಕೊಟ್ಟಿದ್ದೆ ದುಡ್ಡು.
ಉಗ್ರ ತಲೆಗೆ ಬಂದಿಲ್ಲ ಸಂತೆ ಒಳಗೆ ನೀವು ಐನೂರು ರೂಪಾಯಿ ಸೋಲ್ದೆ ಹೋದ್ಮೇಲೆ
ಸರಿ ಸರಿ.
ದುಡ್ಡು ಅವರು.
ಯಾರ್ಸಿ ಎತ್ಕೊತ ಬಿಡ್ತೀನಿ ಎಲ್ಲಾರು ತವಾಡ್ದಂಗ್ ಮಾಡಿದ್ರೆ.
ಎಲ್ಲ ಹಳ್ಳಿ ವ್ಯಾಪಾರ ನಡೀತಾ ಇದೆ. ಇಲ್ಲೊಂದು ಗುಡ್ಡೆ ಇದೆ ನೋಡಿ, ಇಲ್ಲೂ ಗುಡ್ಡೆ ಇದೆ.
ಏನು ರೇಟ್ ಅಣ್ಣ ಇವು ತಲೆ?
ಹತ್ತುವರೆ ಹಂಗೆ ಹೇಳಿದ್ವಿ ಅಣ್ಣ.
ಹತ್ತುವರೆ. ಅವು
ಹದಿನಾಲ್ಕುವರೆ.
ಹದಿನಾಲ್ಕುವರೆ. ಇವು
ಅವು ಹತ್ತುವರೆ.
ಹತ್ತುವರೆ. ಯಾವ ಊರಿಂದ ಬಂದಿದ್ದೀರಾ?
ಮದ್ ಮದ್ಗಿರಿಂದ.
ಮಧುಗಿರಿ. ಅಲ್ಲೇ ಬೇಲಿ ಹಾಕೊಂಬಿಟ್ಟವ್ರು ನೋಡಿ, ಎಲ್ಲ ಆಚೆ ಹೋಗಿ ತಲೆನೋವಿಲ್ಲ.
ಇಲ್ಲ ಕೊಡು.
ಇದೆಷ್ಟು ಹೇಳಿದೆ?
ಹದಿನಾಲ್ಕುವರೆ.
ಹದಿನಾಲ್ಕುವರೆ.
ಬುಡಿ ಬುಡಿ ಬುಡಿ
ಏ ನಂಗೆ ಕೊಡಲ್ಲ ಬಿಡೋಣ ಅಣ್ಣ, ನಂಗೆ ಕೊಡಲ್ಲ. ಏನ್ ಸುಮ್ಕರು ಅವ್ರು ದೊಡ್ಡ ಮರಿ ಅಣ್ಣ ಹಿಡ್ಕೊಂತ
ತುಮಕೂರು.
ಎತ್ಕಣ ಎತ್ಕ ಅಂತ ಹೇಳಿದ.
ಇರೋದು ಅಣ್ಣ, ದೊಡ್ಡ ಮರಿ ಹಿಡ್ಕೊಂಬದು.
ಏ ಹಿಡ್ಕೊಳ್ಳಲೆ
ಸರಿ ಕಣ, ಇಟ್ಕೊಳ್ಳೋಣ, ನಾವೇನ್ ಕಡಿಮೆ ಮಾಡಿಲ್ಲ ಕಣ.
ಮುಚ್ಕೊಂಡು ಹಿಡ್ಕೊಳ್ಳ ಪೇಷಂಟ್ ಬೆಳಗ್ಗೆ
ಇಷ್ಟನ್ನ ಇದ್ ಮಾಡ್ತಾ ಇದೆ.
ಹೋಗ್ಲಿ ಬಿಡು ಅದಕ್ಕೆ.
ಇಲ್ಲಪ್ಪ, ಬಂದಿಲ್ಲ.
ಏನು ರೇಟ್ ಕೇಳಿದ್ದೀರಾ?
ಇಪ್ಪತ್ತೆಂಟುವರೆ ಕಾಸೈತಿ, ಎಣಿಸ್ಕ ಹಿಡ್ಕ ಎತ್ಕಣ ನೀನು
ಏ ಮನುಷ್ಯ ಇವನು, ಅವ್ರ ಮಾತಿಗೆ ಬೆಲೆ ಕೊಡ್ತಾವೆ.
ಒಂಬತ್ತುವರೆ.
ಎತ್ಕಣ.
ಅಲ್ಲಿ ನೋಡೋಣ, ಹನ್ನೆರಡು ಸಾವಿರ ರೂಪಾಯಿ ಮರಿ ಅಣ್ಣ ಅದು.
ಎಲ್ಲ ಹನ್ನೆರಡೆ ಅವ್ರ ದುಡ್ಡು ಕೊಟ್ಟಾರ ಬಿಡು.
ಹನ್ನೆರಡು ಸಾವಿರ ಆಯ್ತು ಸಣ್ಣ ಮರಿ.
ಹಾ, ಅಲ್ಲಿ ನೋಡಲ್ಲಿ ನೋಡಲ್ಲಿ.
ಹಾ.
ಯಜಮಾನ ಯಾವ ಊರು ಯಜಮಾನ್ರು?
ಅಣ್ಣ ಗೋರಿ ಬಿದ್ದಣ್ಣ.
ಗೋರಿಬಿದ್ದೂರು. ಅವರು ಕಷ್ಟಪಡ್ತಾನವ್ರಪ್ಪ, ಅವರು ವ್ಯಾಪಾರಸ್ಥರು.
ಹಾ ಮತ್ತೆ
ಏನು ರೇಟ್ ಹೇಳ್ತಾ ಇದೀಯಣ್ಣ?
ಅಣ್ಣ ಹನ್ನೆರಡುವರೆ ಹೇಳಿನಣ್ಣ.
ಹನ್ನೆರಡುವರೆ. ಏನು ರೇಟ್ ಬಿಡ್ತೀಯ ಅಂದಾಜು?
ಅಣ್ಣ ಹನ್ನೆರಡು ಸಾವಿರ ಹಂಗೆ ಬಿಡ್ತೀವಿ ಅಣ್ಣ.
ಹನ್ನೆರಡು ಸಾವಿರ. ಸರಾಸರಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ತಾರೆ.
ಇಲ್ಲ ಅಣ್ಣ ಆಗಲ್ಲ.
ಆಗಲ್ಲ.
ಹ್ಞೂ ಆಗಲ್ಲ ಅಣ್ಣ.
ಡೀಸೆಲ್ ಖರ್ಚು, ನಿಮ್ಮ ಖರ್ಚು ಎಲ್ಲ, ಕೂಲಿ.
ಹ್ಞೂ ಮತ್ತೆ ಮತ್ತೆ ಹೌದಣ್ಣ ನಿಜವೇ.
ತಮ್ಮ ಹೆಸರೇನಂದ್ರ?
ನಾನಪ್ಪ
ನಾರಾಯಣಪ್ಪ ಅವರು, ಗೋರಿಬಿದ್ದೂರು,
ಗೋರಿ ಬಿದ್ದವರು.
ಮೈಸೂರು ಪಾಕ್. ಏ ಇಲ್ಲಿ ನೋಡ್ರಿ ಮರಿ, ಇಲ್ಲಿ ಪುಟಾಣಿ. ಏ ಏ ಏನು ಇವು ಮರಿ ಯಾವಾಗ ಹಾಕಿರವ?
ಹಾ, ಬೆಳಿಗ್ಗೆ
ಬೆಳಗ್ಗೆ ಹಾಕಿರೋದಾ? ಮೂರು ಮರಿ ಹಾಕ್ಬಿಟ್ಟಿದ್ಯಾ?
ಎರಡೆರಡು
ಇನ್ನು ಮೂರೇ ಐತಾ?
ಇಲ್ಲ, ಎರಡು ಮೇಕೆ ಮೂರ್ ಹಾಕಿರೋದು. ಒಂದೇ ಮೇಕೆ ಮೂರ್ ಹಾಕಿರೋದು.
ಒಂದೇ ಮೇಕೆ ಮೂರು ಹಾಕಿರೋದು. ಏ ಈಗ ಜಸ್ಟ್ ಹಾಕಿರೋದು ನೋಡ್ರಪ್ಪ. ಹಾಲು ಕುಡಿಸ್ಬೇಕಾಯ್ತು,
ಕುಡಿಸ್ತೀವಿ ಕುಡಿಸ್ತೀವಿ ಸ್ವಲ್ಪ
ತಾಯಿ ಹಾಲು ಕುಡಿಸ್ಬೇಕ್ರಿ.
ಕುಡಿಸ್ತೀವಿ.
ಹೊಸ ಪ್ರಪಂಚಕ್ಕೆ ಬಂದ್ಬಿಟ್ಟವೆ. ಎಲ್ಲಿ ತಾಯಿ ಅದ್ರದ್ದು?
ಹಾ, ತಾಯಿ ಇಲ್ಲೇ ಐತೆ.
ತಾಯಿ ಅದು ಮರಿನಾ?
ಹೆಣ್ಮರಿ ಗಂಡ್ಮರಿ ಎಲ್ಲಾವೆ, ಹೆಣ್ಣು ಗಂಡು ಎಲ್ಲ.
ಎಷ್ಟು ಹೇಳ್ತೀಯಾ?
ಮರಿ ಮೇಕೆ ಬೇಕಾ?
ಹಾಂ, ಹನ್ನೆರಡುವರೆ ಸಾವಿರ.
ಹಾ, ಮರಿ ಮೇಕೆ ಹನ್ನೆರಡುವರೆ ಸಾವಿರ ಹೇಳ್ತೀನಿ ನೋಡು.
ಅದು ಮರಿ ಹಾಕಿದ ಮೇಲೆ ಜಾಸ್ತಿ ಮಾಡಿಬಿಟ್ಟಿದ್ಯಾ ರೇಟು? ಹೋಟೆಲಿದ್ದಾಗ ರೇಟ್ ಕಮ್ಮಿ ಕಮ್ಮಿ ಇತ್ತು.
ಇದೇನಿದು? ಯೂಟ್ಯೂಬ್ನವ್ರು
ಹಾಂ, ಯೂಟ್ಯೂಬ್ ಅವರು. ಏ ಅದಕ್ಕೆ ಹಾಲು ಕುಡ್ಸು.
ಕುಡಿಸ್ತೀನಿ ಕುಡಿಸ್ತೀನಿ ಈಗ.
ಮೂರು ಹೋಯ್ತಾವಂತ ನಾನು.